ಕಷ್ಟನೋ ಸುಖನೋ ಏನೇ ಬರಲಿ ಇನ್ಮೇಲಿಂದ ನಾನು ಅನ್ಭವಿಸ್ಕೊಂಡು ಇಲ್ಲೇ ಇದ್ಬಿಡ್ತೀನಪ್ಪ. ಇನ್ನೆಲ್ಲೆಲ್ಲೂ ಹೋಗಲ್ಲ. ಎಲ್ಲೋದ್ರೂ ನಮ್ಮ ಮನೆಗೆ ನಾವು ಬರೋದು ತಪ್ಪಲ್ಲ. ಇನ್ನು ಕಷ್ಟನೋ ಸುಖನೋ ಏನೇ ಬಂದರೂ ಇಲ್ಲೇ ಇದ್ಬಿಡ್ತೀನಿ. ಇವಾಗ ಎಲ್ಲರನ್ನೂ ನಾನು ಚೆನ್ನಾಗೇ ಮಾಡಿಕೊಂಡು, ರವಿ ಬಾಬುನಾಗಿರ್ಬೋದು, ಅವ್ರ ಹತ್ರ ಎಲ್ಲ ಚೆನ್ನಾಗಿ ಇಟ್ಕೊಂಡು, ಸುಮ್ಮನೆ ಅವ್ರು ಹೇಳ್ದಂಗೆ ಕೇಳಿಕೊಂಡು, ನನ್ನ ಗಂಡ ಹೇಳ್ದಂಗೆ ಕೇಳಿಕೊಂಡು ನಾನು ಎಲ್ಲರ ಹತ್ರ ದುಡ್ಡು ಇಸ್ಕೊಂಡು ಏನಾದರೂ ಬಿಸ್ನೆಸ್ ಮಾಡ್ತೀನಿ. ಹ್ಞೂ, ರವಿ ಬಾಬುನ ಹತ್ರ ಚೆನ್ನಾಗಿ ದುಡ್ಡೈತೆ, ಇಸ್ಕೊಂಡು ನಾನು ಏನಾದರೂ ಬಿಸ್ನೆಸ್ ಮಾಡ್ತೀನಿ, ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಬಿಡಲ್ಲ. ನಮ್ಮಪ್ಪ ನಮ್ಮಮ್ಮ ಏನು ಯಾವಳ ಯಾವನ ಮನೆ ಬಾಗಿಲಿಗೂ ನಾನು ಸುತ್ತಾರ್ಕೊಂಡು ಹೋಗಲ್ಲ. ನಮ್ಮಪ್ಪ ನಮ್ಮಮ್ಮನ ಮನೆ ಬಾಗಿಲಿಗೂ ಹೋಗಲ್ಲ. ನಾನು ಈಗ ಗಿರ್ಜಿಂಬೆ ಆಗಿರ್ಬೋದು, ಆ ವೈಭವ ಆಗಿರ್ಬೋದು, ಆ ಬೇಬಿ ಮುಂದೆ ಎಲ್ಲರ ಮುಂದೆ ನಾನು ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ತೀನಿ. ಏನಾದರೂ ಒಂದು ನನ್ನ ಬಿಸ್ನೆಸ್ ಕೈಗೆ ಹಾಕ್ತೀನಿ, ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ನಾನು ಬಿಡಲ್ಲ. ಬಾವಾ ಬನ್ನಿ ಬಾವಾ ಇಲ್ಲಿ.
ಏನು ಹೇಳು?
ಏನಿಲ್ಲ ಬಾವ, ನಾವೆಲ್ಲರೂ ಸೇರಿ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ. ಈಗ ಎಲ್ಲರೆದ್ರಿಗೂ ನಾವು ಚೆನ್ನಾಗಿರಬೇಕು. ಅದಕ್ಕೇ ನಾನು ಇನ್ಮೇಲಿಂದ ನಿಮ್ಮ ಮಾತೆಲ್ಲ ಕೇಳ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ. ನಿಮ್ಮ ಮಾತನ್ನು ಕೇಳ್ತೀನಿ ನಾನು, ನಿಮ್ಮ ಜೊತೆನೂ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ನಾನು ಗಲಾಟೆ ಎಲ್ಲ ಮಾಡಲ್ಲ. ಇಷ್ಟು ದಿವಸ ನಡೆದಿರೋದೊಂದು ಕೆಟ್ಟ ಕನಸು ಅಂತ ತಿಳ್ಕೊಬಿಡ್ತೀನಿ. ಇನ್ಮೇಲೆ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ನನಗಿರಬೇಕು.
ಏ ಆಯಿತು ಮಾಡು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ?
ನಾನು ಇಲ್ಲೇನೆ ಏನಾದ್ರೂ ಮತ್ತು ದೊಡ್ಡ ದೊಡ್ಡ ಅಂಗಡಿ ಮಾಡೋಣ ಅಂತ ಅಂದ್ಕೊಂಡೆ. ದೊಡ್ಡದಾಗಿ ಗ್ರಾನೈಟು ಮತ್ತು ಮತ್ತು ಇದೆಲ್ಲ ಪ್ಲಂಬಿಂಗು ಕೆಲಸದ್ದೆಲ್ಲ ಬರುತ್ತಲ್ಲ, ಗ್ರಾನೈಟು ಮತ್ತು ಟೈಲ್ಸು, ಈ ರೀತಿ ವಾಲ್ ಟೈಲ್ಸ್ ಎಲ್ಲ ಬರುತ್ತಲ್ಲ, ಆ ರೀತಿ ಅಂಗಡಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದೆಲ್ಲ ಆಗಲ್ಲ, ಅದಕ್ಕೆಲ್ಲ ತುಂಬ ಬಂಡವಾಳ ಬೇಕು ಅಂತೇಳಿ ಇಲ್ಲೇ ಸಿಂಪಲಾಗಿ ಏನಾದರೂ ಒಂದು ಶಾಪ್ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಮಾಡ್ತೀಯಾ? ಯಾವ ಶಾಪ್ ಓಪನ್ ಮಾಡ್ತೀಯ?
ಇಲ್ಲಿ ಈಗ ಅಂಗಡಿ, ಗಿರಾಣಿ ಅಂಗಡಿಗಳು, ಚಿಲ್ಲರೆ ಅಂಗಡಿಗಳೆಲ್ಲ ತುಂಬಾ ಇದ್ದಾವೆ. ಅದಕ್ಕೆ ಬೇಕ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಬೇಕ್ರಿ ಇಲ್ವಲ್ಲ, ಅದಕ್ಕೆ ಬೇಕ್ರಿ ಮಾಡಿದರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ತುಂಬ ಚೆನ್ನಾಗಿ ಬಿಸ್ನೆಸ್ ಅನ್ನೋದು ಆಗುತ್ತೆ ಅಂತೇಳಿ ನಾನೇ ಇವಾಗ ಸ್ವಲ್ಪ ಬೇಕ್ರಿ ಮಾಡೋಣ, ಒಂದು ಅಂಗಡಿ ರೂಮ್ ಥರ ಮಾಡಿಬಿಟ್ಟು ಬೇಕ್ರಿ ಮಾಡಿ ಆಮೇಲೆ ಸ್ವಲ್ಪ ಹೊರಗಿಂದಲೇ ತೊಗೊಂಬರೋದು ಐಟಮ್ಸ್ ಎಲ್ಲ ಇವಾಗ ಸದ್ಯಕ್ಕೆ ಹೊರಗಿನಿಂದಲೇ ತೊಗೊಂಬಂದು ಆಮೇಲೆ ಹಂಗೇನಾದರೂ ಚೆನ್ನಾಗಾದರೆ ಒಬ್ರನ್ನ ಬೇಕ್ರಿಲಿ ಐಟಮ್ ಮಾಡೋರನ್ನ ಇಟ್ಕೊಬಿಟ್ಟು ಐಟಮ್ ಎಲ್ಲ ಮಾಡಿಸ್ಬಿಟ್ಟು ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬ್ರೆಡ್ ಆಗಿರ್ಬೋದು, ಕೇಕು, ಪಪ್ಸು ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆಯಿತು ಮಾಡಮ್ಮ, ನಾವೇನು ಸಪೋರ್ಟ್ ಮಾಡ್ತೀವಿ, ಮಾಡು. ಈಗ ನೀನು ನನ್ನ ನಾನು ಹೇಳ್ದಂಗೆ ಕೇಳಬೇಕಷ್ಟೇ, ಯಾರೇ ಆಗಲಿ ನಾನು ಹೇಳ್ದಂಗೆ ಕೇಳಬೇಕು. ನಾನು ಇಷ್ಟ ಅಷ್ಟ ಬಂಡವಾಳ ಕೊಡ್ತೀನಿ, ಮಾಡು, ನೀನೇನು ತಲೆ ಕೆಡಿಸ್ಕೋಬೇಡ.
ಅದಕ್ಕೆ ಅವರೆಲ್ಲರ ಕಣ್ಣೆದ್ರಿಗೂ ಈ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಚಿಕ್ಕದಾಗಿ ಮಾಡಿಬಿಟ್ಟು ಆಮೇಲೆ ದೊಡ್ಡದಾಗಲಿ ಅಂತೇಳಿ ಚಿಕ್ಕದಾಗಿ ಕೈ ಹಾಕ್ತಾ ಇದ್ದೀನಿ ಫಸ್ಟು.
ಏನಣ್ಣ ಏನೋ ಹೇಳ್ತಾ ಇದ್ದಾಳೆ ವಾಣಿ.
ಏನೋ ಬಿಸ್ನೆಸ್ ಮಾಡ್ತೀನಿ ಬಾವ, ನೀನು ನೀವು ನಮ್ಮ ಜೊತೆ ಕೈ ಜೋಡಿಸ್ರಿ ಅಂತ ಹೇಳಿದ್ಲು. ಸರಿ ಆಯ್ತಮ್ಮ ಮಾಡಮ್ಮ, ಈಗ ಮನೇಲಿ ಎಲ್ಲರ ಜೊತೆ ಸಂತೋಷವಾಗಿ ಖುಷಿಯಾಗಿ ಇದ್ಕೊಂಡು ಏನು ಬೇಕಾದರೂ ಮಾಡು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಮತ್ತೆ ಈಗ ನಮ್ಮ ಅಣ್ಣ ಆಗಿರ್ಬೋದು, ನಾನಾಗಲಿ ಸಪೋರ್ಟ್ ಮಾಡ್ತೀವಿ ಅಂತಂದರೆ ನೀವು ನಾನು ಹೇಳ್ದಂಗೆ ಕೇಳಬೇಕು. ನೀನು ನಿಮ್ಮಪ್ಪ ನಿಮ್ಮಮ್ಮ ಅಂತ ಹೋದರೆ ಆಗಲ್ಲ. ನೀವು ನಾನು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋದರೆ ಯಾವುದೂ ಇರಲ್ಲ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ವಾಣಿ?
ಏನಿಲ್ಲ, ಇವಾಗ ನಮ್ಮಪ್ಪ ನಮ್ಮಮ್ಮ ನಮ್ಮ ಗಿರ್ಜಿಂಬೆ ಅವರೆಲ್ಲರ ಎದುರಿಗೂ, ನಮ್ಮ ಅತ್ತೆ ಎದುರಿಗೆಲ್ಲ, ನಮ್ಮ ಅತ್ತೆ ನಮ್ಮ ಮಾವ, ಆ ವೈಭವ್, ಆ ಬೇಬಿ ಎಲ್ಲರ ಮುಂದೆ ನಾನು ಚೆನ್ನಾಗಿರ್ಬೇಕಂತಂದ್ರೆ ನಾನು ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದೆ.
ಕೆಲಸಕ್ಕೆ ಎಲ್ಲೂ ಹೋಗೋಕ್ಕಾಗಲ್ಲ. ಅದಕ್ಕೇ ಆರಾಮಾಗಿ ನಾನು ಇಲ್ಲಿ ಊರಲ್ಲೇ ಒಂದು ಬೇಕ್ರಿ ಮಾಡಿಬಿಡೋಣ, ಬೇಕ್ರಿ ಮಾಡಿಬಿಟ್ಟು ಚೆನ್ನಾಗಿ ವ್ಯಾಪಾರ ಮಾಡೋಣ, ಚೆನ್ನಾಗಿ ವ್ಯಾಪಾರ ಮಾಡಿ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬೇಕ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಹೊಸದಾಗಿ.
ಒಳ್ಳೆ ಐಡಿಯಾ ಮಾಡಿದೀಯಾ. ಎಲ್ಲ ಬೇರೆ ಬೇರೆ ಅಂಗಡಿಗಳೆಲ್ಲ ಬೇಜಾನಿದ್ದಾವೆ, ಆದರೆ ಬೇಕ್ರಿ ಮಾಡೋ ಒಳ್ಳೆ ಐಡಿಯಾ ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ, ಮಾಡ್ಬೋದು.
ಅದಕ್ಕೆ ಮತ್ತೆ ನಾನು ಒಳ್ಳೆ ಐಡಿಯಾ ಮಾಡಿದೆ. ಏನು ಮಾಡ್ಬೋದು ಇವಾಗ? ಚಿಲ್ಲರೆ ಅಂಗಡಿ ಮಾಡೋಣ ಅಂತಂದರೆ ಚಿಲ್ಲರೆ ಅಂಗಡಿ ಬೇಜಾನ್ ಇದ್ದಾವೆ, ಮತ್ತು ಬೇರೆ ಬೇರೆ ಅಂಗಡಿಗಳೆಲ್ಲ ಬೇಜಾನ್ ಮಾಡ್ಕೊಂಡಿದ್ದಾರೆ. ಅವು ಇವು ಅಂಗಡಿಗಳೆಲ್ಲ ಮಾಡಿದ್ದಾರೆ. ಮತ್ತು ಇವು ಜೆರಾಕ್ಸ್ ಅಂಗಡಿ, ಈ ರೀತಿ ಆನ್ಲೈನ್ ವರ್ಕ್ ಮಾಡೋ ಅಂಥ ಅಂಗಡಿಗಳೆಲ್ಲ ಇವೆಲ್ಲ ಇದ್ದಾವೆ. ಅದಕ್ಕೆ ನನ್ನ ಹತ್ರ ಎಲ್ಲ ಬೇಡ, ಯಾರೂ ಮಾಡ್ದಿಲ್ಲದಂಥದ್ದು ಮಾಡಬೇಕು ನಾನು ಅಂತೇಳಿ ಯೋಚನೆ ಮಾಡಿಬಿಟ್ಟು ಬೇಕ್ರಿ ಮಾಡೋಣಲ್ವಾ, ಬ್ರೇಕ್ ಬೇಕ್ರಿ ಇಲ್ಲ ಅಂತೇಳಿ ಬೇಕ್ರಿ ಮಾಡೋಣ ಅಂತೇಳಿ ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈಗ ಸುಮ್ಮನೆ ಅದು ಇದು ವ್ಯಾಪಾರ ಎಲ್ಲ ಮಾಡಿರೋ ಥರ ಮಾಡಿದ್ರೆ ವ್ಯಾಪಾರ ಆಗಲ್ಲ. ಬೇಕ್ರಿ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅದಕ್ಕೋಸ್ಕರ ಬೇಕ್ರಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ ನಾನು. ಬೇಕ್ರಿಯಲ್ಲಿ ಆವಾಗ ಚೆನ್ನಾಗಿ ಒಳ್ಳೆ ವ್ಯಾಪಾರ ಆಗುತ್ತೆ. ಇವಾಗ ಹೊರಗಿನಿಂದ ಐಟಮ್ಸ್ ಎಲ್ಲ ತೊಗೊಂಬಂದು ಚೆನ್ನಾಗೆಲ್ಲ ಬೇಕ್ರಿಲೆಲ್ಲ ಮಾರಿಬಿಟ್ರೆ, ಆಮೇಲೆ ನೆಕ್ಸ್ಟು ಚೆನ್ನಾಗಿ ಆಗಿಬಿಟ್ರೆ ನಾನು ಇನ್ನೂ ಯಾರನ್ನಾದರೂ ಐಟಮ್ಸ್ ಎಲ್ಲ ಮಾಡೋರ್ನ ಇಟ್ಕೊಂಡು ಸ್ವಂತವಾಗೇ ಮಾಡಿಸಿ ಎಲ್ಲ ಮಾಡ್ಬೋದು. ಚೆನ್ನಾಗಿ ಒಳ್ಳೆ ಲಾಭ ಬರುತ್ತೆ. ಆಮೇಲೆ ಬೇಕಾದರೆ ಹಂಗೆ ಟೌನಲ್ಲಿ ಒಂದು ಮಾಡಿ ಅಲ್ಲೆಲ್ಲ ಹುಡುಗರನ್ನೆಲ್ಲ ಇಡ್ಸೋದು, ಹಿಂಗೆ ಒಂದ್ಕೊಂದು ಒಂದ್ಕೊಂದು ಒಂದು ಐದಾರು ಬೇಕ್ರಿ ಮಾಡ್ಬೋದು. ಅಲ್ಲೆಲ್ಲ ಟೌನಲ್ಲೆಲ್ಲ ಎಂಥ ಜಾಗದಲ್ಲಿ ಇಟ್ಟರೆ ಹೆಂಗೆ ವ್ಯಾಪಾರ ಆಗುತ್ತೆ ಅಂತ ನೋಡ್ಕೊಬಿಟ್ಟು ಅಲ್ಲೊಂದು ಬೇಕ್ರಿ ಮಾಡೋದು, ಅಲ್ಲಿ ಹುಡುಗರ್ನಿಟ್ಟು ನಾವಿಲ್ಲೇ ಕ್ಯಾಮ್ರಾದಲ್ಲೇ ನೋಡ್ಬೋದು. ಇವಾಗೇನು ಹಿಂಗೆಲ್ಲ ಐಡಿಯಾ ಮಾಡಿದ್ದೀನಿ, ಒಳ್ಳೊಳ್ಳೆ ಐಡಿಯಾಗಳು ಮಾಡ್ಕೊಂಡಿದ್ದೀನಿ ನನ್ನ ಬಿಸ್ನೆಸ್ ಐಡಿಯಾಗಳೆಲ್ಲನ. ಇವಾಗ ಈ ರೀತಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋಣ, ಆಮೇಲೆ ಈ ಬಿಸ್ನೆಸ್ ದೊಡ್ಡದಾಗಲಿ ಅಂತ ಹೇಳಿ. ಕಣ್ಣೆದ್ರಿಗೆಲ್ಲ ನಾನು ಚೆನ್ನಾಗಿರ್ಬೇಕಲ್ಲ, ನಮ್ಮಪ್ಪ ನಮ್ಮಮ್ಮನ ಎದುರಿಗಲ್ಲ. ಅದಕ್ಕೆ ನಾನು ಈ ರೀತಿ ಒಳ್ಳೆ ಐಡಿಯಾ ಮಾಡಿದ್ದೀನಿ ರಘು. ಹೇಗಿದೆ ಈ ಐಡಿಯಾ?
ತುಂಬ ಚೆನ್ನಾಗಿದೆ ವಾಣಿ, ಒಳ್ಳೆ ಐಡಿಯಾ ಮಾಡಿದ್ಯಾ, ನನಗೇನೋ ತುಂಬ ಇಷ್ಟ ಆಯಿತು. ಮಾಡು, ಮಾಡ್ಬೋದು, ಆದರೆ ಬಂಡವಾಳ ಬೇಕಲ್ಲ.
ಇಲ್ಲ, ಲೋನ್ ಆದರೂ ತೊಗೊಳ್ತೀನಿ. ಬಂಡವಾಳ ಇಲ್ಲ ಅಂತಂದರೆ ಇವಾಗ ಸದ್ಯಕ್ಕೆ ರವಿ ಬಾವ ಒಂದು ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳವ್ರೆ, ಕೊಡ್ತೀರಲ್ವ ರವಿ ಬಾವ?
ಹ್ಞೂ ಕೊಡ್ತೀನಿ, ಖಂಡಿತ ಕೊಡ್ತೀನಿ, ಸಪೋರ್ಟ್ ಮಾಡ್ತೀನಿ ಬಿಡು. ಇಷ್ಟು ದಿನ ನಡೆದಿರೋದೊಂದು ಕನಸು ಅಂದ್ಕೊಂಡು ಮರ್ತು ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡಬೇಡಮ್ಮ. ಇನ್ನು ನೀವು ನೀವು ಒಟ್ಟಿನಲ್ಲಿ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗ್ಬಾರ್ದು. ಅವ್ರ ಅಪ್ಪ ಅಮ್ಮನ ಹತ್ರ ಹೋದರೆ ನನಗೆ ಭಾಳ ಸಿಟ್ಟು ಬಂದ್ಬಿಡುತ್ತೆ. ನಮ್ಮ ತಮ್ಮನ ಮರ್ಯಾದೆ ತೆಗೆದ್ರು ನಮಗೆ ಭಾಳ ಸಿಟ್ಟು ಬಂದ್ಬಿಡುತ್ತೆ. ಏನೋ ಬೈ ಮಿಸ್ಟೇಕು ನಮ್ಮಿಂದ ಏನಾದರೂ ತಪ್ಪಾಗಿರುತ್ತೆ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನನಗೆ ಕ್ಷಮಿಸ್ಕೊಂಡು ಆರಾಮಾಗಿ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು ಅಷ್ಟೇ. ಕೊಡ್ತೀನಿ ಬಿಡು, ಒಂದೆರಡು ಲಕ್ಷ ಕೊಡ್ತೀನಿ, ಮಾಡಲಿ.
ಎರಡು ಲಕ್ಷ ಕೊಡ್ತಾರೆ, ಆಮೇಲೆ ಮಾಡ್ತೀನಿ. ಮತ್ತು ಒಂದಿಷ್ಟು ಲೋನ್ ಗೀನ್ ಏನಾದರೂ ಬರ್ಸ್ತೀನಿ, ಲೋನ್ ಗೀನ್ ಏನಾದರೂ ಬರ್ಸಿ ಸ್ವಲ್ಪ ಆಮೇಲೆ ಲೋನ್ ತಗೊಳ್ತೀನಿ. ಹಂಗೆ ವ್ಯಾಪಾರ ಮಾಡೋದಕ್ಕಂತೇಳಿ ಲೋನ್ ಬರ್ಸಿ ಒಂದು ಐದು ಲಕ್ಷ ಬಂಡವಾಳ ಹಾಕ್ಬಿಟ್ರೆ, ಐದು ಲಕ್ಷನೂ ಬೇಡ ಅಂತ ಅನಿಸುತ್ತೆ. ಒಂದು ಮೂ ಒಂದು ಎರಡು ಮೂರು ಲಕ್ಷ ಬಂಡವಾಳ ಹಾಕಿದ್ರೆ ಆರಾಮಾಗೆ. ಯಾಕಂದರೆ ಆ ಬೇಕ್ರಿಗೆ ಸ್ವಲ್ಪ ಮುಂದೆ ಇಡೋದಕ್ಕೆ ಅದು ಗ್ಲಾಸಿಂದ ಅದನ್ನೊಂದು ಮಾಡಿಸ್ಬೇಕು, ಹಾಗೆ ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಮಾಡಿಸ್ಬೇಕು. ಅಲ್ಲಿ ಅಂಗಡಿಲೆಲ್ಲ ಸ್ವಲ್ಪ ಅದೆಲ್ಲ ಕಬೋರ್ಡ್ಸ್ ಎಲ್ಲ ಇರೋಲ್ಲ, ನಾವೇ ಮಾಡ್ಕೋಬೇಕಾಗುತ್ತೆ.
ಬೇಕ್ರಿ ಅಂದಮೇಲೆ ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಬೇಕು. ಯಾಕಂದರೆ ಅಲ್ಲಿ ಬೇಕ್ರಿಲಿ ಇಟ್ಟಿರೋ ಐಟಮ್ಸ್ ಎಲ್ಲ ಚೆನ್ನಾಗಿ ಕಾಣಬೇಕು ನೈಟ್ ಟೈಮು. ಆವಾಗ ಜನಗಳಿಗೆ ತಾಗ್ ತಗೋಬೇಕು ಅಂತ ಆಸೆ ಬಂದ್ಬಿಡುತ್ತೆ. ಅದಕ್ಕೇ ಒಂದು ಒಂದು ಇವರೊಂದು ಎರಡು ಲಕ್ಷ ಕೊಟ್ಟರೆ ನಾನೊಂದು ಎರಡು ಲಕ್ಷ ಲೋನ್ ಬರೆಸ್ತೀನಿ. ಲೋನ್ ಬರೆಸ್ಬಿಟ್ಟು ಲೋನ್ ತಗೊಂಡು ಅದನ್ನು ಮತ್ತೆ ತಿಂಗಳ ತಿಂಗಳ ಇ ಎಮ್ ಐ ಕಟ್ಕೊಂಡು ಹೋಗೋದು. ಇವ್ರಿಗೆ ಒಂದೇ ಸತಿ ಯಾವಾಗಾದರೂ ದುಡ್ಡಿದ್ದಾಗ ನಾವು ಕೊಡೋದು. ಚೆನ್ನಾಗಿ ವ್ಯಾಪಾರ ಮಾಡಿ ಚೆನ್ನಾಗಿ ಒಳ್ಳೆ ಲಾಭ ಮಾಡಿ ನಾನು ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಿಂಗೆ ಚೆನ್ನಾಗಿದ್ರೆ ಯಾರೂ ಏನು ಮಾತಾಡಲ್ಲ. ಹ್ಞೂ ಸುಮ್ಮನೆ ಹೋಗ್ಯವಳ ಅವತ್ತು ಹಂಗೆ ಬ್ಯಾಗ್ ತಗೊಂಡು ಹ್ಞೂ ಅಪ್ಪ ಅಮ್ಮ ಅಂತ. ಹ್ಞೂನತ್ತೆ, ಹೋಗ್ಬಾರ್ದು ಅಂತ ನನಗೆ ಅನ್ನಿಸ್ತು, ಕಾಲು ತೆಗ್ದು ಹೋಗ್ಬಾರ್ದಾಗಿತ್ತು ಅಂತ ಹೇಳಿ ಇನ್ಮೇಲೆ ಹೋಗಲ್ಲ ಅತ್ತೆ. ಹ್ಞೂ ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇಟ್ಕೊಂಡು ಏನು ಜಗಳ ಮಾಡ್ಕೊಳ್ಳೋದ್ರಿಂದ ಏನಾಗಂಗೈತೆ, ಏನು ಆಗೋದೇನಿಲ್ಲ. ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೊಂದಾಣಿಕೆಯಿಂದನ ಚೆನ್ನಾಗಿ ಇಟ್ಕೊಂಡು ನಾನು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಲ್ಲ ಚೆನ್ನಾಗಿ ಒಳ್ಳೆ ಲಾಭ ಮಾಡಿ ನಮ್ಮಪ್ಪ ನಮ್ಮಮ್ಮ ನನ್ನ ಹತ್ರನೇ ಬರಬೇಕು ಹುಡುಕೊಂಡು.
ಹೋಗ್ಬಾರ್ದು ನೀನು, ಅವರೇ ಬರಬೇಕು ಬಾರಮ್ಮ ಮಗಳೇ ಅಂತೇಳಿ. ನೀನು ಅಪ್ಪ ಅಮ್ಮ ಅಂತ ಹೋದರೆ ಅವರು ನಮಗೂ ಸದ್ರ ತಗೊಬಿಡ್ತಾರೆ, ನಮ್ಮ ಮರ್ಯಾದೆನೂ ಹೋದಂಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮರ್ಯಾದೆ ಹೋಯ್ತು ಅನ್ನೋದೇ ನನ್ನ ತಮ್ಮನಿಗೆ ಸಿಟ್ಟು.
ಹ್ಞೂ ಮತ್ತೆ ಅಲ್ಲ, ನಾವು ಇಷ್ಟು ಚೆನ್ನಾಗೇ ನೋಡಿಕೊಂಡ್ರು ಬರುತ್ತಪ್ಪ ಮನೆ ಅಂದಮೇಲೆ ಅನುಸರಿಸ್ಕೊಂಡು ಹೋಗಬೇಕು. ಅನುಸರಿಸ್ಕೊಂಡು ಹೋಗ್ದಲೇ ಸುಮ್ಮನೆ ಅದನ್ನೇ ಒಂದು ದೊಡ್ಡದಾಗಿ ಮಾಡಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ಹಾಂ, ಅದಕ್ಕೇ ನಾನು ಸ್ವಲ್ಪ ಈ ಎಷ್ಟು ಬುದ್ಧಿ ಹೇಳಿದ್ರು ಅವಳು ಕೇಳಲಿಲ್ಲ, ಅವಳಿಗೆ ಅರ್ಥ ಆಗೈತೆ ಇವಾಗ ಕೊನೆಗೂ.
ಅದೇ ಮತ್ತೆ ಹ್ಞೂ ನಾವು ಎಷ್ಟು ಹೇಳ್ದೆ ನಾನು ನನ್ನ ಮೇಲೆ ಹಂಗೆ ಹಿಂಗೆ ಬರೋಳು ಗುದ್ದಾಟಕ್ಕೆ, ಹಂಗೆ ಹಿಂಗೆ ಅಂತ ಹಂಗೆ ಹೆಂಗೆ ಮಾತಾಡೋಳು ಅಂದರೆ ಹಂಗೆ ಮಾತಾಡೋಳು. ಅಯ್ಯೋ ಎಷ್ಟು ತಲೆ ಕೆಡ್ಸೋಳು ಅಂದರೆ ಅಷ್ಟು ತಲೆ ಕೆಡ್ಸೋಳು. ಇದೇ ಬುದ್ಧಿ ಮುಂಚೆಗೆ ಇದ್ದಿದ್ರೆ ಹೆಂಗೋ ಆಗೋದು.
ಅದೇ ಮತ್ತೆ ಮುಂಚೆನೇ ಇದ್ದಿದ್ರೆ ಈ ಬುದ್ಧಿ ಇನ್ನೂ ಸ್ವಲ್ಪ ಬುದ್ಧಿವಂತರಾಗಿ ಇರ್ಬೋದಾಗಿತ್ತು. ಇಷ್ಟೆಲ್ಲ ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ಸದ್ರನೇ ಆಗ್ತಾ ಇರಲಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾನು ಹೊಸ್ದಾಗಿ ಬೇಕ್ರಿ ಶುರು ಮಾಡೋಣ, ಏನಾದರೂ ಬಿಸ್ನೆಸ್ ಮಾಡೋಣ ಅಂತೇಳಿ ಒಳ್ಳೆ ಐಡಿಯಾ ಮಾಡ್ಕೊಂಡಿದ್ದೀನಿ. ಈ ಐಡಿಯಾ ಸಕ್ಸಸ್ ಆಗಿ ನನಗೆ ಒಳ್ಳೇದಾಗ್ಬಿಟ್ರೆ ಸಾಕು. ನಿಮ್ಮ ಮೇಲಿಂದ ನಾನು ತುಂಬ ಚೆನ್ನಾಗಿರ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.